ಚಿಂಚೋಳಿಯ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಇಂದು ಚಿಂಚೋಳಿಯ ತಾಲೂಕಾ ಪಂಚಾಯತ್ ಕಚೇರಿಯಲ್ಲಿ ಕೆಡಿಪಿ ಸಭೆ ನಡೆಸಿದರು. ಸಾರ್ವಜನಿಕ ಸಮಸ್ಯೆಗಳಿಗೆ ಪ್ರತಿಯೊಬ್ಬರು ಸ್ಪಂದಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ತಾಲೂಕಾ ಪಂಚಾಯತಿ ಇಒ ಶಂಕರ್ ರಾಠೋಡ್ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ಬ್ಯಾನರ್ಗೋಸ್ಕರ ಕೆಲಸ ಮಾಡಲ್ಲ, ನಾವು ಫೋಟೋಸ್ಕರ ಕೆಲಸ ಮಾಡಲ್ಲ. ನಾವು ಯಾರು ಯಾವ ಬೆನಿಫಿಷರೀಸ್ ಕರೆಕ್ಟಾಗಿ ಸಿಗ್ತಿನ ಸಿಗ್ತಿಲ್ಲ ಕೆಲಸ ಮಾಡೋದು. ನಾವು ಬಂದ ಕೂಡಲೇ ಕೇಳ್ಬೋದಾಗಿತ್ತು, ಯಾಕೆ ಬ್ಯಾನರ್ ಹಾಕಿಲ್ಲ, ಅವಿನಾಶ್ ಜಾಧವ್ ಕೆಡಿಪಿ ಸರ್ ಯಾಕೆ ಹಾಕಿಲ್ಲ ಕೇಳ್ಬೋದಾಗಿತ್ತು ನಾವು. ಪ್ರೋಟೋಕಾಲ್ ಇದೆ ಅದು. ಬಟ್ ಅದಕ್ಕಿಂತ ಇದು ಇಂಪಾರ್ಟೆಂಟ್ ಇದೆ, ಮೀಟಿಂಗ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ, ಅದು ಇಂಪಾರ್ಟೆಂಟೇ, ಅದು ನಾವು ಆಮೇಲೆ ಕೇಳ್ತೀವಿ. ಅದೇ ರೀತಿ ನಿಮಗೆ ಏನು ಗೌರ್ಮೆಂಟ್ ಫೆಸಿಲಿಟೀಸ್ ಇದೆ ಜನಕ್ಕೆ ಸಿಗೋದು ಅದು ಇಂಪಾರ್ಟೆಂಟ್ ಅದು.
ಸರ್, ಮಾಡ್ತೀನಿ.
ನೀವು ಯಾರು ಇಒ ಗೊತ್ತಿಲ್ಲ, ತಹಸೀಲ್ದಾರ್ ಗೊತ್ತಿರಲ್ಲ, ನಮ್ಗೆ ಗೊತ್ತಿರಲ್ಲ, ಮೀಡಿಯಾ ಗೊತ್ತಿರಲ್ಲ, ನೀವು ತಾನಾಗೆ ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡೋದು, ಇದು ಮಾಡೋದು, ಅವೇರ್ನೆಸ್ ಎಲ್ಲ ಕ್ರಿಯೇಟ್ ಮಾಡ್ತೀವಲ್ಲ ನಾವು. ಮೀಡಿಯಾ ಅವ್ರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ, ನಾವು ಗ್ರಾಮ ಪಂಚಾಯತ್ ಹೇಳ್ತಾರೆ, ಈ ತರ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಇಂದ ಈ ತರ ಸ್ಕೀಮ್ಸ್ ಇದೆ, ನೀವು ಯೂಸ್ ತಗೊಳ್ಳಿ, ಸ್ಕಾಲರ್ಶಿಪ್ ಏನೇನು ಸ್ಕೀಮ್ ಇದೆ ಯೂಸ್ ತಗೊಳ್ಳಿ ಅಂತ ನಾವು ಹೇಳ್ಬೋದಲ್ಲ. ನೀವು ತಾನಾಗೆ ನಿಮ್ದೇ ಡಿಪಾರ್ಟ್ಮೆಂಟ್, ನಿಮ್ದೇ ಗೌರ್ಮೆಂಟ್ ಮಾಡೋದು ಆ ಥರ. ಸೆಕೆಂಡ್ ಟೈಮ್ ಇದು, ಲಾಸ್ಟ್ ಟೈಮ್ ಒಂದ್ಸರಿ ಹೇಳಿದೀವಿ ನಾವು.
ಇಲ್ಲ ಸರ್, ಕೊಟ್ಟಿದ್ದು ಸರ್, ಹೋದ ಸಲ ಕೊಟ್ಟಿದ್ವಿ ಸರ್, ಈ ಸರಿ.
ಇನ್ಫಾರ್ಮ್ ಮಾಡ್ರಿ, ಇನ್ಫಾರ್ಮ್ ಮಾಡ್ರಿ.
ಹೌದು ಸರ್. ಇನ್ಫಾರ್ಮ್ ಮಾಡ್ತೀವಿ ಸರ್, ಖಂಡಿತ ಸರ್.
ಇಒ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ನೀವು.
ಮಾಡ್ತೀವಿ ಸರ್.
ಬೆನಿಫಿಷರಿ ನಮಗೂ ಗೊತ್ತಾಗುತ್ತೆ, ನಮಗೂ ಹೇಳಕ್ ಇದಿರುತ್ತೆ. ಗೌರ್ಮೆಂಟ್ ಇಷ್ಟು ಕೆಲಸ ಮಾಡಿದ್ರು ಕೂಡ ಎಲ್ಲರೂ ಗೌರ್ಮೆಂಟ್ಗೆ ಬೈತಾರೆ. ಯಾಕೆ? ನಿಮ್ಮ ತರ ಅಧಿಕಾರಿ ಇದಾರಲ್ಲ, ಅದಕ್ಕೆ. ನೀವು ನಮ್ ಹೇಳಲ್ಲ, ಅವೇರ್ನೆಸ್ ಗೊತ್ತಾಗಲ್ಲ ಅವ್ರಿಗೆ. ಗೌರ್ಮೆಂಟ್ ಸ್ಕೀಮ್ ಇದ್ದಿದ್ದು ಜನರಿಗೆ ಮುಟ್ಟಲ್ಲ ಅದು. ಅದ ಗೌರ್ಮೆಂಟ್ ಕೆಟ್ಟ ಹೆಸರು ಬರುತ್ತೆ ನಿಮ್ಮಿಂದ. ಲಾಸ್ಟ್ ಇದು. ಮತ್ತೆ ಎಲ್ಲರೂ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಗೌರ್ಮೆಂಟ್ ಆಫ್ ಕರ್ನಾಟಕ, ನೀವು ಸ್ವಲ್ಪ ತಲೆಯಲ್ಲಿ ಇರಲಿ. Government, you are all government employees. Government ಕೆಲಸ ಇದೆ ಎಲ್ಲ. This is a team work. ಬರೀ MLA, ಬರೀ ನಾನು ಆಫೀಸರ್, ನಾನೇ ಎಲ್ಲ ಮಾಡ್ತೀನಿ, ಬರೀ MLA.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.